ದರ್ಶನ್ ಕೇಸ್ ಇಡೀ ದೇಶದ ಅಪರಾಧಿಗಳಿಗೆ ಖಡಕ್ ವಾರ್ನಿಂಗ್. ಸುಪ್ರೀಂ ಈ ಆದೇಶ ಸ್ಪೆಷಲ್ ಟ್ರೀಟ್ಮೆಂಟ್ಗೆ ಉರುಳು. ನಟ ದರ್ಶನ್, ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳ ಜಾಮೀನು ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ದರ್ಶನ್ ಜಾಮೀನು ರದ್ದು ಆದೇಶ ಪ್ರತಿ ಎಲ್ಲರ ರಾಜ್ಯಗಳ ಹೈಕೋರ್ಟ್ಗೆ ಕಳಿಸಿದ್ದೇಕೆ? ರಾಜಕಾರಣಿಗಳ ಮಕ್ಕಳಿಗೆ, ನಟ ನಟಿಯರಿಗೆ, ಖ್ಯಾತ ಪ್ರಭಾವಶಾಲಿ ವ್ಯಕ್ತಿಗಳಿಗೆ ಯಾವ ನ್ಯಾಯವೂ ಲೆಕ್ಕಕ್ಕಿಲ್ಲ ಎಂಬ ಮಾತು ಸಾಮಾನ್ಯವಾಗಿ ಜನರಲ್ಲಿದೆ. ಆದರೂ ಕೆಲವೊಮ್ಮೆ ಇದನ್ನೆಲ್ಲ ಮೀರಿ ಕೋರ್ಟ್ ನ್ಯಾಯ ಎಲ್ಲರಿಗೂ ಸಮಾನ ಎನ್ನುವ ಒಂದು ಮಾತನ್ನ ಎತ್ತಿ ಹಿಡಿಯುತ್ತದೆ. ಈಗ ದರ್ಶನ್ ವಿಚಾರದಲ್ಲಿ ಆಗಿರುವುದು ಕೂಡ ಅದೇ ನೋಡಿ. ನಟ ದರ್ಶನ್ ಕೇಸ್ನಲ್ಲಿ ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ಕಿದಾಗ ಎಲ್ಲರೂ ಅಚ್ಚರಿಪಟ್ಟಿದ್ರು. ಕೊಲೆ ಆರೋಪಿಗೆ ಇಷ್ಟು ಸುಲಭವಾಗಿ ಹೇಗೆ ಜಾಮೀನು ಸಿಕ್ಕಿತು ಎಂದುಕೊಂಡ್ರು. ಕೇಸ್ ಹಿಂದೆ ಹಗಲಿರುಳು ಓಡಿ ಕೆಲಸ ಮಾಡಿದ್ದ ಪೊಲೀಸರು ತಡ ಮಾಡದೆ ದರ್ಶನ್ ಸೇರಿ ಇತರ ಆರೋಪಿಗಳಿಗೆ ಹೈಕೋರ್ಟ್ ನೀಡಿದ್ದ ಜಾಮೀನನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು. ಆರೋಪಿಗಳಿಗೆ ಅಸಲಿಗೆ ಭಯ ಶುರುವಾಗಿದ್ದೇ ಆಗ. ಹೌದು, ದರ್ಶನ್ ರೇಣುಕಾಸ್ವಾಮಿ ಪ್ರಕರಣ ಸುಪ್ರೀಂನಲ್ಲಿ ವಾದವಾಯಿತು. ನಟನ ಪರ ಹಾಗೂ ಪೊಲೀಸ್ ಪರ ವಕೀಲರ ವಾದ ವಿವಾದಗಳು ನಡೆದವು. ಕೋರ್ಟ್ ಎಲ್ಲವನ್ನೂ ಆಲಿಸಿತು. ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ಅದೆಷ್ಟೋ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ದರ್ಶನ್ ತಪ್ಪನ್ನ ಎತ್ತಿ ತೋರಿಸಿತ್ತು ಎನ್ನುವುದು ಗಮನಿಸಬೇಕಾದ ಸಂಗತಿ. ಹಾಗಾಗಿ ಬಹುತೇಕ ಹೆಚ್ಚಿನವರಿಗೆ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗೋದು ಗ್ಯಾರಂಟಿ ಅನ್ನುವಷ್ಟು ಖಚಿತತೆ ಸಹ ಬಂದುಬಿಟ್ಟಿತ್ತು. ಈಗ ದರ್ಶನ್, ಪವಿತ್ರ ಗೌಡ ಸೇರಿ ಒಟ್ಟು ಏಳು ಆರೋಪಿಗಳ ಜಾಮೀನು ರದ್ದು ಮಾಡಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಈ ಹಿಂದೆ ವಿಚಾರಣೆ ನಡೆದಿತ್ತು. ಜುಲೈ 24ರಂದು ದರ್ಶನ್ ಜಾಮೀನು ಅರ್ಜಿ ರದ್ದು ಕುರಿತಾದ ವಿಚಾರಣೆ ನಡೆದಿತ್ತು. ರೇಣುಕಾಸ್ವಾಮಿ ಪ್ರಕರಣದ ಆರೋಪಿ ನಟ ದರ್ಶನ್ ಸೇರಿ ಏಳು ಮಂದಿಯ ಜಾಮೀನು ಅರ್ಜಿ ರದ್ದು ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ಅಂದು ನಡೆದಿತ್ತು. ಬರೋಬ್ಬರಿ 100 ನಿಮಿಷಗಳ ಕಾಲ ವಾದ ಪ್ರತಿವಾದ ನಡೆದಿತ್ತು. ದರ್ಶನ್ ಸೇರಿ ಏಳು ಜನರ ಜಾಮೀನು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಆದೇಶ ಕಾಯ್ದಿರಿಸಿತ್ತು. ಒಂದು ವಾರಗಳ ತನಕ ಈ ಜಾಮೀನು ಅರ್ಜಿ ವಿಚಾರಣೆಯನ್ನ ಕಾಯ್ದಿರಿಸಲಾಗುತ್ತಿತ್ತು ಎನ್ನಲಾಗಿತ್ತು. ವಾದ ಪ್ರತಿವಾದ ಆಲಿಸಿದ ಸುಪ್ರೀಂ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿತ್ತು. ಅಂತೂ ಈಗ ಸುಪ್ರೀಂ ಆದೇಶ ಬಂದಿದೆ. ದರ್ಶನ್ ತೀರ್ಪು ಮೂಲಕ ವಾರ್ನಿಂಗ್ ಕೊಟ್ಟ ಕೋರ್ಟ್. ಸ್ವಾತಂತ್ರ್ಯ ದಿನಾಚರಣೆ ಹಿಂದಿನ ದಿನ ತೀರ್ಪು ಬಂದಿದ್ದು, ಒಬ್ಬ ಸಾರ್ವಜನಿಕ ವ್ಯಕ್ತಿ, ಸೆಲೆಬ್ರಿಟಿ, ಖ್ಯಾತ ನಟ ತಪ್ಪು ಮಾಡಿದ್ರೂ ಕೂಡ ಸುಪ್ರೀಂ ಶಿಕ್ಷೆ ನೀಡುತ್ತದೆ ಎನ್ನುವ ಮಟ್ಟಿಗೆ ಬಂದಿದೆ ಇಂದಿನ ತೀರ್ಪು. ಸುಪ್ರೀಂ ಈ ಒಂದು ಕೇಸ್ ಮೂಲಕ ದೇಶದಾದ್ಯಂತ ಅಪರಾಧ ಮಾಡುವವರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಜೈಲಿನ ರಾಜಾತಿಥ್ಯಕ್ಕೆ ಸುಪ್ರೀಂ ಗರಂ. ಜೈಲಿನಲ್ಲಿ ಆರೋಪಿಗಳಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಕ್ಕಿದ ವಿಚಾರವಾಗಿ ಸುಪ್ರೀಂ ಚಾಟಿ ಬೀಸಿದೆ. ಜೈಲಿನಲ್ಲಿರುವಾಗಲೂ ಕಟ್ಟುನಿಟ್ಟಾಗಿರುವಂತೆ ಸೂಚಿಸಿದ್ದು, ತಪ್ಪಿದ್ದಲ್ಲಿ ಕಠಿಣ ಕ್ರಮದ ಎಚ್ಚರಿಕೆ ನೀಡಿದೆ. ಇನ್ನು ನಟ ದರ್ಶನ್ ಜೈಲಿನಲ್ಲಿ ಸಿಗರೇಟು ಸೇದಿದ್ದ ಫೋಟೋಗಳ ಬಗ್ಗೆ ಸುಪ್ರೀಂ ಕೋರ್ಟ್ ತರಾಟೆ ಎತ್ತಿದ್ದು, ಜೈಲಿನ ಹಿರಿಯ ಅಧಿಕಾರಿಗಳನ್ನ ಅಮಾನತು ಬಗ್ಗೆ ಪ್ರಶ್ನೆ ಎತ್ತಿದೆ. ಈ ರೀತಿ ಕಂಡು ಬಂದರೆ ತಪ್ಪದೆ ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದೆ.
ಇದೇ ವೇಳೆ ದರ್ಶನ್ಗೂ ಎಚ್ಚರಿಕೆ ನೀಡಿರುವ ಸುಪ್ರೀಂ, ಜೈಲಿಗೆ ಸೇರಿದ ನಂತರ ಕಟ್ಟುನಿಟ್ಟಾಗಿರಬೇಕು. ಒಂದು ಫೋಟೋ, ವಿಡಿಯೋ ವೈರಲ್ ಆದರೂ ಕೂಡ ಕಠಿಣ ಕ್ರಮದ ಎಚ್ಚರಿಕೆ ನೀಡಿದೆ. ನ್ಯಾಯ ಎಲ್ಲರಿಗೂ ಒಂದೇ ಎಂದಿರುವ ಸುಪ್ರೀಂ, ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಯಾರೂ ಸಹ ಸಣ್ಣವರು ಅಲ್ಲ. ಜೈಲಿಗೆ ಹೋದ ನಂತರ ಆರೋಪಿ ಸಾಮಾನ್ಯ ಕೈದಿಯಂತೆ ಇರಬೇಕು. ಈ ಮುಂಚೆ ಆತನಿಗೆ 5 ಸ್ಟಾರ್ ಟ್ರೀಟ್ಮೆಂಟ್ ಕೊಡಲಾಗಿದೆ. ಇನ್ಮುಂದೆ ಸಾಮಾನ್ಯ ಕೈದಿಯಂತೆ ಇರಬೇಕು. ಜೈಲಿನ ರಾಜಾತಿಥ್ಯದ ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನ ನೀಡಿದೆ.